ನಟ ಸುದೀಪ್ ಸದಾ ಸುದ್ದಿಯಲ್ಲಿರುತ್ತಾರೆ. ಇದಕ್ಕೆ ಇನ್ನೊಂದು ಕಾರಣ ಟ್ವಿಟ್ಟರ್. ಕನ್ನಡದ ಬೇರೆಲ್ಲ ನಟರಿಗಿಂತ ಟ್ವಿಟ್ಟರ್ನಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಸುದೀಪ್ಗೆ ಈಗ ಹೈದರಾಬಾದ್ನಲ್ಲೂ ಅಭಿಮಾನ ಸಂಘ ಪ್ರಾರಂಭವಾಗಿದೆ. ಸುದೀಪ್ ಈಗ ಕನ್ನಡದ ನಟ ಮಾತ್ರ ಅಲ್ಲ, ತೆಲುಗು ಚಿತ್ರರಂಗದಲ್ಲೂ ಅವರು ಹೆಸರುವಾಸಿ. ಈಗ ಚಿತ್ರದಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಿಕೊಂಡ ನಂತರ ಅವರ ಅಭಿಮಾನಕ್ಕೆ ಮಾರು ಹೋದವರು ನೂರಾರು ಮಂದಿ. ಆಂಧ್ರದಲ್ಲೂ ಅವರ ನಟನೆಗೆ ಮನಸೋತಿದ್ದಾರೆ ಜನ. ಹಾಗಾಗಿ ಈಗ ಅಲ್ಲೂ ಸುದೀಪ್ ಅವರ ಫ್ಯಾನ್ಸ್ ಕ್ಲಬ್ ಅಸ್ತಿತ್ವಕ್ಕೆ ಬಂದಿದೆ. ಈ ಮೂಲಕ ಕನ್ನಡದ ಇನ್ನೊಬ್ಬ ನಟ ಪರಭಾಷೆಯಲ್ಲಿ ಗುರುತಿಸಿಕೊಂಡಂತಾಗಿದೆ. ನಟ ದರ್ಶನ್ರಿಗೂ ಅಲ್ಲಿ ಫ್ಯಾನ್ಸ್ ಇದ್ದಾರೆ. ಸುದೀಪರ ತೆಲುಗು ಫ್ಯಾನ್ಸ್ ಫೇಸ್ಬುಕ್ ಮತ್ತು ಟ್ವಿಟರ್ ಖಾತೆ ತೆರೆದಿದ್ದಾರೆ. ಅದರಲ್ಲಿ ಸುದೀಪರ ಫೋಟೋಗಳು ರಾರಾಜಿಸುತ್ತಿವೆ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸ್ಯಾಂಡಲ್ವುಡ್ನ ಸ್ಟೈಲಿಶ್ ಸ್ಟಾರ್ ಸುದೀಪ್ ಅವರ ಮೂವಿಗಳ ಅಪ್ಡೇಟ್ಸ್ಗೆ ನಮ್ಮ KFI subscribe ಮಾಡಿ.